ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಕೃಷ್ಣದೇವರಾಯರು ಆಸ್ಥಾನದಲ್ಲಿ ಎಲ್ಲಾರನ್ನೂ ಕೇಳಿದ್ರಂತೆ, ಎಲ್ಲರಿಗೂ ತುಂಬಾ ಅಚ್ಚುಮೆಚ್ಚಿನ ಪ್ರಾಣಿ ಯಾವುದು ಅಂತ. ಸರಿ, ಎಲ್ಲರೂ ಮುಖ ಮುಖ ನೋಡ್ಕೊಂಡ್ರಂತೆ ಯಾವ ಪ್ರಾಣಿ ಹೇಳ್ಬೇಕು ಅಂತ. ಕೊನೆಗೆ ಕೃಷ್ಣದೇವರಾಯನ ಹೇಳಿದಂತೆ, ತುಂಬಾ ಮುದ್ದಾದ ಪ್ರಾಣಿ ಅಂದ್ರೆ ಬೆಕ್ಕಲ್ವಾ ಅಂತ ಅನ್ನಂತೆ. ಅಂದ ತಕ್ಷಣ ಎಲ್ಲರೂ ಹೌದು ಮಹಾಪ್ರಭು, ಬೆಕ್ಕು ತುಂಬಾ ಮುದ್ದಾದ ಪ್ರಾಣಿ, ತುಂಬಾ ಎಲ್ಲಾರ್ಗೂ ಇಷ್ಟ ಆಗೋ ಪ್ರಾಣಿ, ನಮಗಂತೂ ನಮ್ಮ ಮನೇಲಿ ನಾಲ್ಕ್ ನಾಲ್ಕು ಬೆಕ್ಕು ಸಾಕಿದೀವಿ ಅಂತೆಲ್ಲ ಹೇಳಿದ್ರಂತೆ. ಸರಿ, ಕೃಷ್ಣದೇವರಾಯ ಹೇಳಿದಂತೆ, ಹಾಗಾದ್ರೆ ಒಂದ್ ಕೆಲಸ ಮಾಡಿ, ನಾಳೆ ದಿನ ನೀವು ಸಾಕಿರೋ ಬೆಕ್ಕು ತಗೊಂಡ್ ಬನ್ನಿ, ಯಾವ ಬೆಕ್ಕು ಬೇರೆ ಬೆಕ್ಕು ಮಾಡದೇ ಇರೋಂತ ಕೆಲಸ ಮಾಡುತ್ತೋ ಅದಕ್ಕೆ ನಾನು ಬಹುಮಾನ ಕೊಡ್ತೀನಿ. ಸರಿ, ಮಾರೋ ದಿನ ಎಲ್ಲಾರು ಹೋದ್ರು, ಎಲ್ಲರೂ ಅವ್ರವ್ರ ಬೆಕ್ಕು ತಂದ್ರು. ತೆನಾಲಿ ರಾಮಕೃಷ್ಣನು ಒಂದ್ ಬೆಕ್ಕು ತಗೊಂಬಂದ ಒಂದು. ಸರಿ, ಏನು ಏನ್ ಮಾಡುತ್ತೆ ನಿಮ್ ಬೆಕ್ಕುಗಳು? ಸರಿ, ಎಲ್ಲಾರು ಏನೇನೋ ಹೇಳ್ತಾ ಬಂದ್ರು. ತೆನಾಲಿ ರಾಮಕೃಷ್ಣ ಹೇಳಿದ್ರು ಏನಂತಂದ್ರೆ, ಮಹಾಪ್ರಭುಗಳೇ ಒಂದ್ ಕೆಲಸ ಮಾಡಿ, ಏನಾರು ಕೇಳಕ್ ಮೊದ್ಲು ಪಾಪ ಬೆಕ್ಕಿಗೆಲ್ಲ ಹಸುವಾಗಿರುತ್ತಲ್ಲ, ಒಂದ್ ಸ್ವಲ್ಪ ಹಾಲು ಕೊಟ್ಬಿಡೋಣ, ಅವು ಹಾಲು ಕುಡಿಲಿ, ಆಮೇಲೆ ನಾವು ಡಿಸ್ಕಸ್ ಮಾಡೋಣ ಏನ್ ಮಾಡತ್ತೆ ಮಾಡಲ್ಲ ಅಂತ. ಸರಿ, ಅದು ಒಳ್ಳೆ ಐಡಿಯಾ ಅನ್ನಿಸ್ತು. ಆ ರಾಜ ಆಸ್ಥಾನದಲ್ಲಿ ಒಳ್ಳೆ ಚೆನ್ನಾಗಿರೋದು ಹಾಲು ತಂದು ಇಟ್ರು ಬೆಕ್ಕುಗಳಿಗೆ. ಎಲ್ಲ ಬೆಕ್ಕು ಹಾಲು ನೋಡ್ತಾ ಇದ್ದಂಗೆ ಢಬಕ್ ಅಂತ ಎಗಿರಿ ಬಂದು ಹಾಲು ಕುಡಿಯೋಕ್ ಶುರು ಮಾಡ್ತು. ಆದ್ರೆ ತೆನಾಲಿ ರಾಮಕೃಷ್ಣನ್ ಬೆಕ್ಕಿತ್ತಲ್ಲ, ಅದು ಹಾಲು ನೋಡ್ತಾ ಇದ್ದಂಗೆ ಹಾಲಿಂದ ದೂರ ಹೆದರ್ಕೊಂಡು ಓಡಕ್ ಶುರು ಆಯ್ತು. ಸರಿ, ಅದನ್ನ ಹೆಂಗೋ ಕಷ್ಟಪಟ್ಟು ಇಟ್ಕೊಂಡ್ ಬಂದ. ಬಂದು ತೆನಾಲಿ ರಾಮಕೃಷ್ಣ ಹೇಳ್ದ ಏನಂತಂದ್ರೆ, ಮಹಾಪ್ರಭು ನೋಡಿ, ಎಲ್ಲಾ ಬೆಕ್ಕುಗಳು ಹಾಲು ನೋಡೋ ತಕ್ಷಣ ಕುಡಿಯಾಕ್ ಬಂತು, ನನ್ ಬೆಕ್ಕು ಹಾಲು ನೋಡ್ತಾ ಇದ್ದಂಗೆ ಓಡೋಯ್ತು. ಅಂದ್ರೆ ಯಾವ ಬೆಕ್ಕು ಮಾಡಕ್ಕಾಗದೆ ಇರೋ ಒಂದ್ ಕೆಲ್ಸನ ನನ್ನ ಬೆಕ್ಕು ಮಾಡ್ತಾ ಇದೆ ಅಲ್ಲ, ಆಸೆ ಎಲ್ಲ ಅದುಮ್ಕೊಂಡು ಬೆಕ್ಕು ಹಾಲು ಕುಡಿಯೋ ಬದಲು ಓಡೋಗ್ತಾ ಇದೆಯಲ್ಲ, ಬಹುಮಾನ ಕೊಡಿ ನಂಗೆ. ಸರಿ, ಪ್ರೈಸ್ ಇಸ್ಕೊಂಬಿಟ್ಟ. ಸರಿ, ಕೃಷ್ಣದೇವರಾಯ ಕೇಳ್ದ, ಅಲ್ಲಪ್ಪ ಏನ್ ಮಾಡ್ದೆ ನೀನು, ಯಾಕೆ ಹಿಂಗ್ ಮಾಡ್ತಾ ಇದೆ ನಿನ್ ಬೆಕ್ಕು? ತೆನ್ ರಾಮ್ ತೆನಾಲಿ ರಾಮಕೃಷ್ಣ ಹೇಳದಂತೆ, ಮಹಾಪ್ರಭು ಏನಿಲ್ಲ ಪಾಪ, ನಿನ್ನೆ ನಮ್ ಬೆಕ್ಕಗ್ ಹಾಲು ಕೊಡ್ಬೇಕು ಅಂತ ನಾನು ಒಳ್ಳೆ ಚೆನ್ನಾಗಿರೋ ಹಾಲನ್ನ, ಬಿಸಿ ಬಿಸಿ ಹಾಲನ್ನ ಕಾಯಿಸಿ ಇಟ್ಟಿದ್ದೆ. ಆ ಬಿಸಿ ಹಾಲು ಕಾಯಿಸಿ ಇಡ್ತಾ ಇದ್ದಂಗೆ ಈ ಬೆಕ್ಕು ಒಂದ್ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋ ಬದಲು ತಕ್ಷಣ ಬಂದು ಆ ಬಿಸಿ ಬಾಯ ಹಾಲಿಗೆ ಬಾಯಿ ಹಾಕ್ಬಿಡ್ತು. ಯಾವಾಗ ಬಿಸಿ ಹಾಲಿಗೆ ಬಾಯಿ ಹಾಕ್ತೋ ಬಾಯೆಲ್ಲ ಸುಟ್ಟೋಯ್ತು. ಅವತ್ತಿಂದ ಅದು ನಿನ್ನೆಯಿಂದ ಹಾಲು ನೋಡಿದ್ರೆ ಸಾಕು ಎದುರ್ಕೊಂಡು ಓಡೋಗ್ತಾ ಇದೆ ಅಷ್ಟೇ, ಹಾಲೇ ಕುಡಿತಾ ಇಲ್ಲ. ಆದ್ರೆ ಮಹಾಪ್ರಭು ಇಲ್ಲೊಂದು ತಮಾಷೆ ಇದೆ, ಏನಂದ್ರೆ ನಮ್ಮ ಬೆಕ್ಕಿಗೆ ನಿಜವಾಗ್ಲೂ ಒಳ್ಳೆ ಗಿಫ್ಟ್ ಅಂದ್ರೆ ಏನು, ನಿಮ್ಮ ಆಸ್ಥಾನದಲ್ಲಿ ನೀವು ಕೊಡ್ತಾ ಇರುವಂತ ಇಷ್ಟು ಒಳ್ಳೆ ಹಾಲು ಕುಡಿಯೋತಾನೆ ಒಳ್ಳೆ ಗಿಫ್ಟ್. ಆದ್ರೆ ಪಾಪ ಅದು ಆ ಗಿಫ್ಟ್ ತಗೋತಾ ಇಲ್ಲ, ಓಡೋಗ್ತಾ ಇದೆ. ಅದ್ರ ಬದಲಿಗೆ ಅದ್ ಹಂಗ ಓಡೋದಕ್ಕೆ ನೀವು ನನಗ್ ಗಿಫ್ಟ್ ಕೊಡ್ತಾ ಇದ್ದೀರಾ ಅಲ್ವಾ? ಆದ್ರಿಂದ ಪಾಪ ಈ ಬೆಕ್ಕು ಬಹಳ ಬೇಗ ಅವಸರ ಮಾಡ್ತಲ್ಲ ನಿನ್ನೆ, ಅದರಿಂದ ಏನಾಯ್ತು ಅಂದ್ರೆ ಜೀವನದಲ್ಲಿ ಎಲ್ಲಾ ಗಿಫ್ಟ್ ಇಂದಲೂ ಅದು ದೂರ ಹೋಗ್ತಾ ಇದೆ, ಆದ್ರೆ ಅದು ನನಗೆ ಗಿಫ್ಟ್ ಬರಂಗ್ ಮಾಡ್ತಾ ಇದೆ ಅಷ್ಟೇ ಅಂತ ಹೇಳದ್. ಸ್ನೇಹಿತರೆ, ಇದು ಅರ್ಥ ಆಯ್ತಲ್ಲ, ಎಷ್ಟು ಚೆನ್ನಾಗಿದೆಯಲ್ಲ. ನಮ್ ಜೀವನದಲ್ಲೂ ಎಷ್ಟೊಂದ್ಸರಿ ಹೀಗಾಗತ್ತಲ್ಲ, ನಾವು ಅವಸರ ಮಾಡ್ಕೊಂಡು ಆತರ ಮಾಡ್ಕೊಂಡು ಬೇರೆ ಅವರಿಗೆ ಪ್ರಾಫಿಟ್ ಕೊಡೋ ಹಂಗೆ ಮಾಡ್ತಾ ಇರ್ತೀವಿ, ಬೇರೆ ಅವ್ರಿಗೆ ಗಿಫ್ಟ್ ಕೊಡೋಂಗ್ ಮಾಡ್ತಿರ್ತೀವಿ, ನಾವು ಎಲ್ಲ ಅವಕಾಶಗಳಿಂದ ವಂಚಿತರಾಗ್ತಾ ಇರ್ತೀವಿ.
ಅದರಿಂದ ಒಂದು, ನಾವು ಯಾವ್ದಾದ್ರೂ ಒಂದು ಅವಕಾಶವನ್ನ ಪಡಿಬೇಕು ಅಂತಂದ್ರೆ ಆ ಬೆಕ್ಕಿನ ರೀತಿ ಬಿಸಿ ಹಾಲು ಕುಡಿಯಕ್ ಹೋಯ್ತಲ್ಲ, ಆ ರೀತಿ ಅವಸರ ಮಾಡ್ಕೊಳ್ಳೋದು ಬೇಡ. ನಿಧಾನವಾಗಿ ಸ್ವಲ್ಪ ನಿಧಾನಿಸೋಣ, ಸ್ವಲ್ಪ ಸಹನೆ ಇರೋಣ. ಆಗ ನಮಗೆ ಒಳ್ಳೆಯ ಅವಕಾಶಗಳು ಕೈಗೆ ಸಿಗುವ ಸಂಭವಗಳು ಜಾಸ್ತಿ ಇರುತ್ತೆ ಅಲ್ವಾ? ನಾವು ಆತರ ಪಟ್ರೆ ಹೀಗೆ ಬೇರೆ ಯಾರಿಗೂ ಅವಕಾಶಗಳನ್ನು ಕೊಡ್ತೀವೇನೋ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.